ನಮಸ್ಕಾರ, ನಾನು ಮಧುಸೂದನ್ ಅಂತ, ಹೊಸದುರ್ಗ ಗ್ರಾಮ ಪಂಚಾಯತಿ ಅಧ್ಯಕ್ಷ. 23-24ನೇ ಸಾಲಿನ ಗಾಂಧಿ ಪುರಸ್ಕಾರ ನಮ್ಮ ಪಂಚಾಯತಿಗೆ ಬಂದಿರೋದಕ್ಕೆ ಸರ್ಕಾರಕ್ಕೆ ಧನ್ಯವಾದ ಹೇಳಲು ಬಯಸ್ತೀನಿ ನಾನು. ಮತ್ತು ವೈಯಕ್ತಿಕ ಕಾಮಗಾರಿಗಳು, ಜನಗಳಿಗೆ ಬದು ನಿರ್ಮಾಣ, ದನದ ಕೊಟ್ಟಿಗೆ, ಮೇಕೆ ಶೆಡ್ಡು ಇವೆಲ್ಲ ಮಾಡೋದಕ್ಕೆ ಪಂಚಾಯತಿಯಿಂದ ಕೆಲಸ ಮಾಡಿಕೊಟ್ಟಿರ್ತೀವಿ. ಈ ಸಾಧನೆಗೆ ನಮ್ಮ ಪಂಚಾಯತಿಯ ಎಲ್ಲ ಸದಸ್ಯರು ಸಹಕಾರ ನೀಡಿರುತ್ತಾರೆ. ಸೊ ಗ್ರಾಮದ ಜನತೆ, ಪಂಚಾಯತಿ ಸಿಬ್ಬಂದಿ ವರ್ಗಕ್ಕೆ ನಾನು ಧನ್ಯವಾದ ಹೇಳಲು ಬಯಸುತ್ತೇನೆ.
ನನ್ನ ಹೆಸರು ರಘು ಎನ್ ಎಸ್ ಅಂತ, ಹೊಸದುರ್ಗ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಮಗೆ 2023-24ನೇ ಸಾಲಿನಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ ನಮ್ಮ ಗ್ರಾಮ ಪಂಚಾಯತಿಗೆ ಸರ್ಕಾರದ ಕಡೆಯಿಂದ ಬಂದಿದೆ. ಪ್ರಮುಖವಾಗಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಾವು 100%ರಷ್ಟು ಕಂದಾಯವನ್ನು ಕಲೆಕ್ಟ್ ಮಾಡಿ, ಆ ಮೂಲಕ ಅದನ್ನು ಮೂಲಭೂತ ಸೌಕರ್ಯಗಳ ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ಕ್ರಮ ವಹಿಸಿರುತ್ತೇವೆ. ನಾವು ಮನೆ ಮನೆಗೂ ಕೂಡ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೂ ಕೂಡ ನಲ್ಲಿ ಸಂಪರ್ಕವನ್ನು ಕಲ್ಪಿಸಿಕೊಟ್ಟಿರ್ತೇವೆ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಬೀದಿ ದೀಪಗಳು ಸುಮಾರು 19 ಹಳ್ಳಿಗಳು ಬರ್ತದೆ, ಕಾಡಂಚಿನ ಗ್ರಾಮಗಳು ಬರುತ್ತೆ. ಕಾಡಂಚಿನ ಗ್ರಾಮಗಳಿಗೆ 15 ಹಣಕಾಸು ಯೋಜನೆಯಡಿ ಸೋಲಾರ್ ಲೈಟ್ಗಳನ್ನು ಅಳವಡಿಸ್ಕೊಂಡು ಅದನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಇನ್ನು ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಹಿಂದೆ ಎಲ್ಲ ಓಪನ್ ಚರಂಡಿಗಳಿತ್ತು. ಆ ಚರಂಡಿಗಳು ಇದ್ದಂಥ ಸಂದರ್ಭದಲ್ಲಿ ನಾವು ಪದೇ ಪದೇ ಹೂಳು ತೆಗೆಯುವಂಥ ಸಹ ಒಂದು ಸಂದರ್ಭ ಸೃಷ್ಟಿಯಾಗ್ತಾ ಇತ್ತು. ಈಗ ನಾವು ನರೇಗಾ ಮತ್ತು 15 ಹಣಕಾಸು ಮತ್ತು ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಕನ್ವರ್ಜೆನ್ಸ್ ಮಾಡಿಕೊಂಡು, ಸೊ ಎಲ್ಲ ಗ್ರಾಮಗಳು ಕೂಡ ಚರಂಡಿ ವ್ಯವಸ್ಥೆನ ಮಾಡಿ ಬಾಕ್ಸ್ ಟೈಪ್ ಚರಂಡಿಯನ್ನು ಮಾಡಿದ್ದೀವಿ ಹಾಗೂ ಸ್ವಚ್ಛತೆ ಕಾಪಾಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಪಂಚಾಯತಿನಲ್ಲಿ ಕಸದ ಗಾಡಿ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಲಿಕ್ಕೆ ಜಾಗವನ್ನು ಗುರುತಿಸಿದ್ದೀವಿ. ತಾತ್ಕಾಲಿಕವಾಗಿ ಒಂದು ಶೆಡ್ಡಲ್ಲಿ ಅದರ ನಿರ್ಮಾಣ, ಅದನ್ನು ಸ್ಥಾಪನೆ ಮಾಡಿ ಅದನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಒಂದು ಉತ್ತಮವಾದಂತಹ ಸೇವೆಯನ್ನು ಕೊಡ್ತಾ ಇದ್ದೀವಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ.